ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ಸರ್ಕಾರ ತಮ್ಮ ಅಧಿವೇಶನದಲ್ಲಿ ಪ್ರತ್ಯೇಕವಾದಂತಹ ಒಂದು ಮಸೂದೆಯನ್ನು ಮಂಡಿಸಿದೆ. ಏನು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಿರಂತರವಾಗಿ ಹೆಣ್ಣಿನ ಮೇಲೆ ದೌರ್ಜನ್ಯ ನಡೆಸುವಂತಹ ಒಂದು ಏನು ಚಾಳಿ ಇವತ್ತು ಮುಂದುವರಿತಾ ಇದೆ. ಆ ಒಂದು ಚಾಳಿಯನ್ನ ನಿರ್ಮೂಲನೆ ಮಾಡಲು ಒಂದು ಬೇಕಾದಂತಹ ಅನಿವಾರ್ಯವಾದಂತಹ ಒಂದು ಮಸೂದೆ. ಆ ಒಂದು ಮಸೂದೆಯನ್ನು ಇದುವರೆಗೂ ನಮ್ಮ ದೇಶದಲ್ಲಿ ಯಾವ ರಾಜ್ಯಗಳೆಲ್ಲ ಅಂಗೀಕರಿಸಿ ಗೊತ್ತಿಲ್ಲ. ಆದರೆ ಪಶ್ಚಿಮ ಬಂಗಾಳ ಇವತ್ತು ತಮ್ಮ ಒಂದು ಕೆಚ್ಚೆದೆಯ ತೀರ್ಮಾನವನ್ನ ತೆಗೆದುಕೊಂಡಿದೆ. ಯಾಕಂತಂದ್ರೆ ಇವತ್ತು ಅತ್ಯಧಿಕವಾಗಿ ನಾವು ಕೊನೆಯದಾಗಿ ಕೇಳಿ ಬಂದಂತಹ ಪಶ್ಚಿಮ ಬಂಗಾಳದಲ್ಲಿ ಅತ್ಯಂತ ಕಿರಿಯ ಡಾಕ್ಟರ್ ಅನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂತಹ ಒಂದು ಸಂಗತಿ. ಸೊ ದೇಶವೇ ಬೆಚ್ಚಿ ಬಿದ್ದಂತಹ, ಇದುವರೆಗೂ ಪ್ರತಿಭಟನೆ ನಡೆಸ್ತಾ ಇರುವಂತಹ ಹಲವಾರು ವೈದ್ಯರನ್ನ ಬಂಧನಕ್ಕೆ ಒಳಪಡಿಸುವಂತೆ ಮಾಡಿದಂತಹ ಒಂದು ಪ್ರತ್ಯೇಕವಾದಂತಹ ಪ್ರಕರಣ ಕಳೆದ ನಂತರ ಪಶ್ಚಿಮ ಬಂಗಾಳದಲ್ಲಿ ಪಶ್ಚಿಮ ಬಂಗಾಳ ಸರ್ಕಾರ ಸ್ವತಃ ಹೋರಾಟಕ್ಕೆ ಇಳಿದಿತ್ತು. ಇವಾಗ ಅತ್ಯಾಚಾರ ನಿರ್ಮೂಲನಾ ಮಸೂದೆಗೆ ಆ ಒಂದು ಅಂಗೀಕಾರವನ್ನು ನೀಡಿದೆ. ಸೊ ಆ ಒಂದು ವಿಚಾರವಾಗಿ ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನು ನೋಡ್ಕೊಂಡ್ ಬರೋಣ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಪ್ಪ ಈ ಒಂದು ವಿಚಾರವನ್ನ ಇಷ್ಟೊಂದು ಸ್ಪಷ್ಟವಾಗಿ ನಿಮಗೆ ತಿಳ್ಕೊಂಡಿರ್ಬೇಕು ಅಂದ್ರೆ, ನಾವು ನಮ್ಮ ರಾಜ್ಯದಲ್ಲಿ ಹಲವಾರು ವಿಚಾರಗಳು, ಹಲವಾರು ವಿಚಾರಧಾರೆಗಳನ್ನ ಈ ಒಂದು ವಿಚಾರವಾಗಿ ನಾವು ವಿಶ್ಲೇಷಣೆ ಮಾಡಿದವರು. ಯಾಕಂತಂದ್ರೆ ನಾವು ಪ್ರತ್ಯೇಕವಾಗಿ ಇವಾಗ ಎಟ್ ಲಾಸ್ಟ್ ಇವಾಗ ಹೈಕೋರ್ಟ್ನಿಂದ ತೀರ್ಪು ಬಂದಂತಹ ವಿಚಾರ ಏನಪ್ಪಾ ಅಂದ್ರೆ, ಸೌಜನ್ಯ ಪ್ರಕರಣದಲ್ಲಿ ಇವಾಗ ಏನೆಲ್ಲ ಮೇಲ್ವಿಚಾರಣೆ ಅರ್ಜಿ ಅಥವಾ CBI ಅರ್ಜಿ ಇರ್ಬೋದು ಅಥವಾ ಸಂತೋಷ್ ರಾವ್ ಮೇಲ್ವಿಚಾರಣೆ ಅರ್ಜಿ ಎಲ್ಲವೂ ವಜಾಗೊಂಡಂತಹ ಸಂದರ್ಭದಲ್ಲಿ ಇನ್ನು ಸುಪ್ರೀಂ ಕೋರ್ಟ್ಗೆ ಹೋಗಬೇಕಾದಂತಹ ಒಂದು ಪರಿಸ್ಥಿತಿ ಸೌಜನ್ಯ ಪರ ಹೋರಾಟಗಾರರಲ್ಲಿದೆ, ಸೌಜನ್ಯ ಅವರ ತಂದೆಯ ಮೇಲೆ. ಸೊ ಆದ್ರಿಂದಾಗಿ ಹೆಣ್ಣಿನ ಮೇಲೆ ನಡೆದಂತಹ ದೌರ್ಜನ್ಯ ಕಾನೂನಾತ್ಮಕವಾಗಿ ತಡೆಯಾಗಬೇಕು ಎನ್ನುವುದೇ ನಮ್ಮ ಒಂದು ಉದ್ದೇಶ. ಸೊ ಆದ್ರಿಂದಾಗಿ ಪಶ್ಚಿಮ ಬಂಗಾಳದ ಈ ಒಂದು ತೀರ್ಮಾನವನ್ನ ಏನು ಗಂಭೀರವಾಗಿ ನಾವು ಇಲ್ಲಿ ಪರಿಗಣಿಸಲೇಬೇಕು. ಮಾತ್ರವಲ್ಲ, ಎಲ್ಲಾ ರಾಜ್ಯಗಳಲ್ಲೂ ಇಂತಹ ಒಂದು ಮಸೂದೆ ಮಂಡನೆ ಆಗಲೇಬೇಕು. ಸೊ ಏನು ವಾರ್ತೆ, ಏನು ಈ ಒಂದು ವಿಚಾರವಾಗಿ ಮಾಹಿತಿ ಅನ್ನೋದನ್ನ ನಾವು ನೋಡೋಣ. ಮಮತಾ ಬ್ಯಾನರ್ಜಿ ನೇತೃತ್ವದ ಪಶ್ಚಿಮ ಬಂಗಾಳ ಸರ್ಕಾರ ಮಂಗಳವಾರ ಅಂದ್ರೆ ಇಂದು ವಿಧಾನಸಭೆಯಲ್ಲಿ ಅತ್ಯಾಚಾರ ತಡೆ ಮಸೂದೆಯನ್ನ ಮಂಡಿಸಿದೆ. ಪಶ್ಚಿಮ ಬಂಗಾಳದ ಕಾನೂನು ಸಚಿವ ಮೊಲೋಯ್ ಘಾಟಕ್ ಅವರು ರಾಜ್ಯ ವಿಧಾನಸಭೆಯ ವಿಶೇಷ ಅಧಿವೇಶನದಲ್ಲಿ ಮಸೂದೆಯನ್ನ ಮಂಡಿಸಿದರು. ಪ್ರಸ್ತಾವಿತ ಮಸೂದೆ ಅತ್ಯಾಚಾರ ಪ್ರಕರಣದಲ್ಲಿ ಸಂತ್ರಸ್ತೆ ಮೃತಪಟ್ಟರೆ ಅಪರಾಧಿಗಳಿಗೆ ಮರಣದಂಡನೆ ಶಿಕ್ಷೆ ವಿಧಿಸಲು ಅವಕಾಶ ಇದೆ. ಅಲ್ಲದೆ ಅತ್ಯಾಚಾರ ಮತ್ತು ಸಾಮೂಹಿಕ ಅತ್ಯಾಚಾರದ ಅಪರಾಧಿಗಳಿಗೆ ಪೆರೋಲ್ ನೀಡದೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸುವ ಪ್ರಸ್ತಾಪ ಕೂಡ ಈ ಮಸೂದೆಯಲ್ಲಿ ಸೇರ್ಕೊಂಡಿದೆ. ಅಪರಾಜಿತ ಮಹಿಳೆ ಮತ್ತು ಮಕ್ಕಳ ಮಸೂದೆ ಪಶ್ಚಿಮ ಬಂಗಾಳದ ಕ್ರಿಮಿನಲ್ ಕಾನೂನು ಮತ್ತು ತಿದ್ದುಪಡಿ ಮಸೂದೆ 2024ನ್ನು ಸರ್ಕಾರ ಇವತ್ತು ಮಂಡಿಸಿತು. ಅತ್ಯಾಚಾರ ಮತ್ತು ಲೈಂಗಿಕ ಅಪರಾಧಗಳಿಗೆ ಸಂಬಂಧಿಸಿದ ಹೊಸ ಶಿಕ್ಷೆಗಳನ್ನು ಇದರಲ್ಲಿ ಪರಿಚಯಿಸಲಾಗಿದೆ. ಮಹಿಳೆಯರು ಮತ್ತು ಮಕ್ಕಳ ರಕ್ಷಣೆಗೆ ಒತ್ತು ನೀಡುವ ಗುರಿಯಿಂದ ಈ ಒಂದು ಮಸೂದೆಯನ್ನ ಜಾರಿಗೊಳಿಸಲಾಗಿದೆ ಅಂತ ಮಮತಾ ಬ್ಯಾನರ್ಜಿ ಅವರು ಹೇಳ್ತಾರೆ.